ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಷಯ ಹೇಳಕತ್ತಂದು ಬಂದೀನಿ. ಅದೇನಪ್ಪ ಅಂತಂದ್ರೆ, ಇವತ್ತು ನಾವು ಕಬ್ಬ ನಾಟಿ ಮಾಡಿಂದ ಒಂದು ನೂರ ಇಪ್ಪತ್ತು ದಿವಸ ತನಕ ಏನತ್ತಾರಲ್ಲ, ಈ ಸ್ಪ್ರೇ ಮಾಡೋದು ಈ ಥರದ್ದೆಲ್ಲ ಅವಶ್ಯಕತೆ ಭಾಳ ಇರ್ತೈತಿ. ಹಿಂಗಾಗಿ ಏನಾಗಲೈತಿ, ಈ ನಮ್ಗೆ ಸ್ಪ್ರೇಯರ್ ತಂದು ಏನು ಬರ್ತಾವಲ್ಲ ಪಂಪ್ಗಳು ತಂದು ಸಾಕಷ್ಟು ನಾವು ಒಂದು ಎರಡು ಮೂರು ಪಂಪ್ ಅಂತರೂ ಬೇರೆ ಬೇರೆ ಒಂದು ಕಂಪ್ನಿಗಳು ಆ ಥರದ್ದೇನು ಹೆಸರೇನು ಹೇಳೋದು ಬೇಡ, ಬೇರೆ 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 ರಗಡ ಕಂಪ್ನಿ ತೊಗೊಂಡೀನಿ ನಾನು. ಆದರೆ ಏನಾಗತೈತಿ, ಆರು ತಿಂಗಳು ಏಳು ತಿಂಗಳು ಒಳಗಾಗಿನ ಅವು ಒಟ್ಟು ಬಾದಾಗ್ಲತ್ತವು. ಆರು ಏಳು ತಿಂಗಳು ಹೋಗಂಗಿಲ್ಲ ವಿಶೇಷ, ಐದು ತಿಂಗಳಂದ್ರೆ ಲಾಸ್ಟ್ ಅಷ್ಟೆ ಈ ಟೈಪ್ ಆಗ್ಲತ್ತವ. ಹಿಂಗಾಗಿ ಅಂತಿ ನಾವೊಂದು ಎರಡು ಮೂರು ಪಂಪ್ ಅಂತರೂ ಬಾದ್ ಮಾಡ್ಕೊಂಡೀವಿ. ಹಿಂಗಾಗಿ ಈಗ ನಮ್ಮಲ್ಲಿ ನಮ್ಮ ಫ್ರೆಂಡ್ ಇದ್ದವ್ರು ಒಂದು ಒಂದು ತಗೊಂಡು ಬಂದಿರೋರು. ಅದು ಅದು ಯಾವ್ದಪ್ಪ ಅಂತಂದ್ರೆ ರೀ, ಈಗ ಅದು ಯಾವ ಟೈಪ್ ಕೆಲಸ ಮಾಡ್ತೈತಂದ್ರೆ, ಈಗ ಅವ್ರು ಮೂರು ವರ್ಷ ಆಯ್ತು ರೀ ತಗೊಂಡು ಬಂದು. ಅದು ಎಷ್ಟು ಪಂಪ್ ಹೊಡಿತೈತಿ ಅಂದ್ರೆ ರೀ, ಡಬಲ್ ಪಂಪ್ ಡಬಲ್ ಸ್ಪ್ರೇಯರ್ ಅಂತಂದು ಬರ್ತೈತ್ರಲ್ಲ, ಫಾಸ್ಟ್ ಹೈ ಪ್ರೆಷರ್ ಅಂತಂದು. ಆ ಡಬಲ್ನ ಇಪ್ಪತ್ತು ನಮ್ಮ ಮುದ್ದಮ್ ಕೂತ್ ನೋಡೀನಿ ರೀ, ಈಗ ಮೂರು ವರ್ಷ ಆದಿಂದ್ರಿ. ಇಪ್ಪತ್ತ್ನಾಲ್ಕು ಪಂಪ್ ಡಬಲ್ ಇದು ಮಾಡ್ತೈತೆ, ಹೊಡಿತೈತೆ ಅದು. ಒಟ್ಟು ಅಷ್ಟಾದ್ರೂ ಚಾರ್ಜ್ ಹಿಡಿತೈತೆ. ನಾನೇ ಬ್ಯಾಸತ್ತಿ ಎದ್ದು ಬಂದೀನಿ ರೀ. ಆ ಟೈಪ್ ಅದು ಅದ್ರದ್ದು ಮೂಮೆಂಟ್ ಐತ್ರಿ ಅದ್ರದ್ದು. ಹೀಗಾಗಿ ಅದು ಈಗ ಮೂರು ವರ್ಷ ಆಯ್ತಂದ್ರೆ ಈಗ ಅದು ಇನ್ನೂ ಎಷ್ಟು ವರ್ಷ ಬರ್ತೈತಿ ಅನ್ನೋ ಅದು ಗೊತ್ತಿಲ್ಲ. ಅದು ಏನು ಅವ್ರನ್ನ ಕೇಳಿನ, ಅದು ಮೊದಲು ಹೆಂಗೈತಿ ಅದು ಹಂಗೆ ಐತೆ ಅಂತಂದು ಹೇಳ್ತಾರೆ ಅವ್ರು. ಹಿಂಗಾಗಿ ಅವರು ಇದನ್ನು ಅದರಿಂದ ನಾನು ಒಂದು ತಗೊಂಡು ಬಂದು ಬಂದನ್ ಬಿಡ್ರಿ ಈಗ ಅದ ಅದ ಕಂಪ್ನಿನ. ಏನಾಗ್ತೈತಿ ಮಾರ್ಕೆಟ್ನ್ಯಾಗ ಅದು ಚಲೋ ಇದು ಚಲೋ ಹಂಗೆ ಹಿಂಗೆ ಅಂತ ಹೇಳಿ ಕಿಸಿಂದ ನಮ್ಮನ್ನ ಯಾಮಾರ್ಸೋರು ಹೆಚ್ಚಾಗಿಬಿಟ್ಟಾರೆ ಈಗ. ಹಿಂಗಾಗಿ ಸಾರ್ಕೆ ಸಾರ್ಕೆ ಬರೀ ಒಂದು ಕೃಷಿ ಒಳಗೆ ಏನಾಗ್ತೈತಿ, ಅದು ಖರ್ಚು ಇದು ಖರ್ಚು ಜಾಸ್ತಿ ಆಕೋತ ಆಕೋತ ಇದು ಏನಾಗಲೈತಿ, ಆದಾಯಕ್ಕಿಂತಲೂ ಖರ್ಚನ್ನು ಹೆಚ್ಚಾಗಲೈತಿ. ಹಿಂಗಾಗಿ ನಾವು ಸ್ವಲ್ಪ ಈಗ ಎಚ್ಚೆತ್ಕೊಂಡು ಒಂದು ಇದೊಂದು ಕೆಲವೊಂದು ಇವು ಒಳ್ಳೆಯ ಪಂಪ್ಗಳು ಬಂದಾವ ಈಗ. ಅದು ಯಾವ್ದಪ್ಪ ಅಂದ್ರೆ ಈಗ ನಮ್ಮ ಇದ್ರ ಈಗ ಸದ್ಯಕ್ಕೆ ನಾನು ನೋಡೋಕ್ಕಾಗಲಿ, ಇನ್ನೂ ಅಂಥವು ಆ ಟೈಪ್ ಇದ್ದಿದ್ದು ಮತ್ತು ರಗಡಿ ಇರ್ಬೋದು. ನನಗೆ ಸದ್ಯಕ್ಕೆ ಗ್ಯಾರಂಟಿ ಅನಿಸಿದ್ದ ಈ ಆದಿಯೋಗಿ ಭೂಮಿ ಅಂತಂದು ಬರ್ತೈತಿ ನೋಡಿರಿ, ಭೂಮಿ ಇಂಟರ್ನ್ಯಾಷನಲ್. ಈಗ ಮತ್ತೆ ಈಗ ಹೊಸದು ಲೇಟೆಸ್ಟ್ ಅಂತಂದು ಒಂದು ತೆಗ್ದಾರ ಈಗ, ಯಾವುದು ಭೂಮಿ ಗೋಲ್ಡ್ ಅಂತಂದು.
ಇದು ಇದ್ರ ಮ್ಯಾಲೆ ಏನು ಮಾಡ್ಯಾರ ಮೆನ್ಷನ್ ಮಾಡ್ಯಾರ ಅಂದ್ರೆ ರೀ, ಮ್ಯಾಲೆ ಇಪ್ಪತ್ತೈದರಿಂದ ನಲ್ವತ್ತು ಪಂಪ್ ಅಂತಂದು ಇದ್ರ ಮ್ಯಾಲೆ ಮಾಡ್ಯಾರ. ಅದ್ರ ಮೇಲೆ ಇಪ್ಪತ್ತೈದರಿಂದ ಐವತ್ತು ಪಂಪ್ ಅಂತಂದು ಮಾಡ್ಯಾರ. ಇದು ಹದಿನೆಂಟು ಹದಿನಾರು ಹದಿನೆಂಟು ಐತಿ ಅದು ಎಂಪಿಯರ್. ಅದು ಏನೈತ್ರಲ್ಲ ಹದಿನೆಂಟು ಇಪ್ಪತ್ತೊಂದು ಅಂತ ಕೊಟ್ಟಾರ. ನಾ ಈಗ ರೆಡ್ ಕಲರ್ದ ಆದಿಯೋಗಿ ಭೂಮಿ ಅಂತಂತಂದು ಅಂತ ತೊಗೊಂಡು ಬಂದೇನಿ ರೀ. ಅದನ್ನು ಅದು ನಮಗೆ ಬ್ಯಾಸರಕ್ಕೆ ಬರ್ತೈತೆ ರೀ. ಯಾವ್ದು ಬೇಕಾದ್ ತೊಗೊಂಡ್ರು ಏನು ಅಡ್ಡಿ ಇಲ್ಲ ರೀ. ಅದು ನಾವು ಎಷ್ಟು ಹೊಡಿಯೋರ್ದದಿ ಭಾಳ ಅದಾರ ಹತ್ತು ಪಂಪ, ಹದಿನೈದು ಪಂಪ, ಭಾಳ ಅದಾರ ಇಪ್ಪತ್ತು ಪಂಪ ಇಷ್ಟೇ ಹೊಡಿದಾಗ್ತೈತಿ. ಇಲ್ಲ ಏನೋ ಇಲ್ಲ ಲೈನ್ ಕರೆಂಟ್ ಒಳಗೊಂದೊಂದು ಟೈಮ್ದಾಗ ಇದಾಗಿದ್ರೆ ಅದನ್ನು ತೊಗೋಬೋದು. ಯಾವುದು ಅದು ಹಳದಿ ಕಲರ್ ಬರ್ತೈತಿ ರೀ. ಅದು ಇದೇನೈತಿಲ್ಲ ರೆಡ್ ಕಲರ್ ಬರ್ತೈತಿ. ನಾನು ನೋಡೋಕಲ್ಲಿ ಇಂಥ ಪಂಪ್ ನಾವು ಒಟ್ಟ ನೋಡಿಲ್ಲ. ಆ ಟೈಪ್ ಇದು ವರ್ಕ್ ಮಾಡ್ತೈತಿ ರೀ ಅದು. ಒಟ್ಟೆ ಚಾರ್ಜ ಎಳ್ಯಾಕೆ ತಯಾರಿಲ್ಲ ರೀ. ಮತ್ತು ಇದು ಅಷ್ಟೇ ಅಲ್ದ ರೀ, ಮನೆಗೆ ಸಹಿತ ನೀವು ಯೂಸ್ ಮಾಡ್ಕೋಬೋದು ರೀ ಅದನ್ನು. ಅಂದ್ರೆ ಮನ್ಯಾಗ ಕರೆಂಟ್ ಅಂತಂದು ಲೈಟ್ ಇಲ್ದಾಗ ಮತ್ತು ಹಂಗೆ ಪಂಪ್ಗಳು. ಮತ್ತು ಇನ್ನೊಂದು ಏನು ಮಾಡಿರಿ, ಪಂಪ್ಗಳು ಅಂತಂದು ಹಂಗೆ ಇಡಕ್ಕೆ ಹೋಗಂಗಿಲ್ಲ. ಈಗ ನಿಮ್ದು ಕೆಲಸ ಮುಗಿತಿಲ್ಲೋ ಖಾಲಿ ಇಡಂಗಿಲ್ಲ. ಅವಕ್ಕ ತಂದ್ಕಿಸಿಂದ ಕೆಲವೊಂದು ಇದು ಬರ್ತಾವೆ, ಯಾವುವು ಈ ಈಗ D C to A C ಅಂತಂದು ಕಿಸಿಂದ ಅವು ಎಷ್ಟು ಕೆಟ್ಟ ಬರ್ತಾವೆ. ಅದನ್ನ ಹಾಕಿಸಿಂದ ನಿಮ್ಮ ಮನ್ಯಾಗ ಏನು ನೀವು ಯಥಾಸ್ಥಿತಿ ನಿಮ್ಮ ಮನ್ಯಾಗ ಲೈಟ್ ಏನದಾವಲ್ಲ ಈ ವೈಟ್ ಇದ್ರ ಬಲ್ಬ್ ಬರ್ತಾವೆ ನೋಡಿರಿ, ಅವನ್ನ ಹಚ್ಕೋಬೋದು ನೀವು. ಒಟ್ಟು ಏನೈತಿ ಪಂಪಿಗೆ ವರ್ಕ್ ಇರ್ಬೇಕು. ಆ ಟೈಪ್ ಇದ್ರೆ ಐತಿ ಅವು ಚಲೋ ಉಳಿತಾವೆ. ಹೀಗಾಗಿ ಮತ್ತು ಈ ಪಂಪ್ ಹೆಂಗೈತಿ ಅಂದ್ರೆ ರೀ, ನೀವು ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ವರ್ಷ ಅಂತೂ ನನ್ನ ನನ್ನ ಪ್ರಕಾರ ಅಂತೂ ಬರ್ಬೋದು ರೀ. ಇದೇ ಸೇಮ್ ಯಥಾಸ್ಥಿತಿ ಇರ್ತೈತಿ. ಬ್ಯಾಡ ಬಿಡ್ರಿ ಹೋಗಲ್ರಿ, ನಮಗೆ ಮುಂದೆ ಹೋಗಿ ಹದಿನೈದು ಪಂಪ್ ಹೊಡೆದ್ರೆ ನಮ್ಗೆ ಏನಾಗೋದೈತಿ, ನಡಿತೈತಿ. ನಾವು ಎಷ್ಟು ಹೊಡೆಯೋರ್ತೀವಿ, ಭಾಳ ಆದ್ರೆ ದಿವ್ಸಕ್ಕೆ ಹತ್ತು ಪಂಪ್ ಹೊಡಿದೀವಿ, ಭಾಳ ಹದಿನೈದು ಹೊಡಿದೀವಿ. ಈಗ ಮೂರು ವರ್ಷ ಆದ್ರೂ ಅಷ್ಟು ಹೊಡಿತೈತಿ. ಅಂದ್ರೆ ಸಿಂಗಲ್ ಪಂಪ್ ಹೊಡಿಯಾಕನ ಬಹುಶಃ ನಲ್ವತ್ತು ಪಂಪ್ ತನಕ ಹೊಡಿಬೋದು. ಅದು ಡಬ್ಬಲ್ ಮಾತ್ರ ಏನೈತಿ ಅವು ಅವನ್ನ ಕೇಳೀನಿ ನಾ ಅಂತೂ ಇಪ್ಪತ್ನಾಲ್ಕು ಆದ್ರೂ ಅದನ್ನ ಡೌನ್ ಆಗಿದ್ದಿಲ್ಲ. ಡಬಲ್ ಪಂಪ್ ಮಾತ್ರ ಏನೈತಿರಲ್ಲ ಅವ್ರು ಕೇಳೋ ಪ್ರಕಾರ ಐತಿ ಇಪ್ಪತ್ನಾಲ್ಕು ಹೊಡೆದೈತಿ. ಸಿಂಗಲ್ ಆದ್ರೆ ಏನೈತಿ ಅದ್ರ ಲೆಕ್ಕನೇ ಇಲ್ಲ ಅವ್ರು ಹೇಳ್ರಿ ಬಿಡ್ರಿ. ಅದ್ರ ಮ್ಯಾಲೆ ಕೊಟ್ಟಾರಂದ್ರೆ ನಲ್ವತ್ತು ತಂದು ಅಷ್ಟು ಹೋಗ್ಬೋದು. ಅದು ಅಷ್ಟು ಹೊಡೆದಿದ್ರೆ ಅದನ್ನ ಅದನ್ನ ಏನು ಮಾಡೋಕ್ಕಾಗಂಗಿಲ್ಲ ಬಿಡ್ರಿ. ಅದನ್ನ ಅಷ್ಟು ಅಲ್ಲಿ ತನಕ ಯಾರು ಹೊಡ್ಯಾಕೆ ಹೋಗೋದಿಲ್ಲ. ಮನೆಗೆ ತೊಗೊಂಬರ್ತೀವಿ, ಮತ್ತು ಚಾರ್ಜ್ ಹಾಕ್ಕೋಬೋದು, ಅದ್ರದ್ದೇನು ಸಮಸ್ಯೆ ಇಲ್ಲ. ಆದ್ರೆ ಪಂಪ್ ಮಾತ್ರ ಭಾಳ ಒಳ್ಳೆಯ ಪಂಪ್ ಐತಿ ಈಗ ನನ್ನ ನನಗೆ ತಿಳಿದ ಪ್ರಕಾರ. ಈಗ ಎಲ್ಲರಿಗೂ ಸ್ವಲ್ಪ ಈ ಹೆಸರುವಾಸಿ ಆಗೈತೆ ಬಿಡ್ರಿ ಅದು ಪಂಪ್ ಹತ್ರ. ಯಾರು ಇದು ಮಾಡ್ತೀರಿ ಮಾಡಿರಿ, ಅದು ಪಂಪ್ ಹೇಳ್ತಾರೆ. ಯಾವುದು ಆದಿಯೋಗಿ ಭೂಮಿ ಅಂತಂದ್ರೆ ನಾವು ಆದಿಯೋಗಿ ಭೂಮಿ ಇಂಟರ್ನ್ಯಾಷನಲ್ ಅಂತಂದು ರೆಡ್ ಕಲರ್ದ ಕೆಂಪು ಕಲರ್ದು ತೊಗೊಂಡಿದ್ದೀವಿ ನಾವು. ಈಗ ಹೊಸದ ಆದಿಯೋಗಿ ಗೋಲ್ಡ್ ಅಂತಂದು ಬಂದೈತಿ, ಅದನ್ನು ಬೇಕಾದ್ರೆ ಅದನ್ನು ತೊಗೋಬೋದು. ಇದ್ರ ನೋಡ್ರಿ ಈಗ ನನ್ನ ನನಗೇನು ರೇಟ್ ಬಿದ್ದೈತಿ ಅಂದ್ರೆ ರೀ ಮೂರು ಸಾವಿರದ ಮೂರುನೂರ, ಮೂರು ಸಾವಿರದ ನಾಲ್ಕುನೂರು, ಮೂರು ಸಾವಿರದ ನಾಲ್ಕುನೂರ ಐದುನೂರು ಹೇಳ್ಯಾರವರು, ಮೂರು ಸಾವಿರದ ಮೂರುನೂರಕ್ಕೆ ತಗೊಂಡು ಬಂದೀನಿ ರೀ ನಾ. ಮತ್ತು ರೀ ಅದು ಗೋಲ್ಡ್ ಅಂತ ಏನೈತಲ್ಲ ಅದು ನಾಲ್ಕು ಸಾವಿರ ಸನಿ ಸನಿ ಹೇಳ್ತಾರೆ ಅದನ್ನು. ಅದು ಮೂರು ಸಾವಿರದ ಆರುನೂರು ಹಿಡ್ಕೊಂಡು ಮೂರು ಸಾವಿರದ ಎಂಟುನೂರು ತನಕ ಏನೋ ಕೊಡ್ತಾರತ್ರಿ. ಅವು ಕೆಲವೊಂದು ಕೆಲವೊಂದು ಜಾಗ ಏರಿಯಾದಾಗ ಒಂದೊಂದು ರೇಟ್ ಅದಾವೆ. ಆದ್ರೆ ಭಾಳ ರೇಟ್ ಅದು, ಅವ್ರೇನು ಸರಿದಾಡಂಗಿಲ್ಲ. ಅಲ್ಲಿ ಒಂದು ನೂರು ರೂಪಾಯಿ ಎರಡು ನೂರು ರೂಪಾಯಿ ಎಷ್ಟ್ರಾಗ ಸರಿದಾಡ್ತಾರೆ. ಅದು ಒಳ್ಳೆ ಪಂಪ್ ಐತಿ. ಯಾರು ಬೇಕಾದ್ರೆ ನಾವು ಅಗ್ರಿಕಲ್ಚರ್ ಮಾಡೋರಿಗೆ ಅದು ಯೋಗ್ಯ ಪಂಪ್ ಐತಿ ಅಂತ ನಾ ಹೇಳ್ತೇನೆ ಅದನ್ನೀಗ. ಅದನ್ನ ಯಾರು ಬೇಕಾದ್ರೆ ತಗೋ ತಗೋಬೋದು ಅದನ್ನು. ಹಿಂಗಾಗಿ ಏನೈತಿಲ್ಲ, ಅನಾವಶ್ಯಕ ಯಾವುದೋ ಯಾವುದೋ ಏನು ತಗೊಂಡ್ ಕೇಸಿಂದ ಲುಕ್ಸಾನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಿಂಗಾಗಿ ಅಂತಲಿ ಆ ಒಳ್ಳೆ ಪಂಪ್ ಐತಿ, ಅದನ್ನು ತೊಗೊಂಡ್ ಕಿಸಿಂದ ಏನೈತಿ ನೀವು ನಿಮ್ಗೆ ಅನುಕೂಲ ಮಾಡ್ಕೋರಿ ಅದನ್ನು. ಹಿಂಗಾಗಿ ಐತಿ ಮತ್ತು ಮತ್ತೊಂದು ವಿಷಯ ತೊಗೊಂಡು ನಾನು ನಿಮ್ಗೆ ಬರ್ತೇನೆ. ಹಿಂಗಾಗಿ ಅಂತಲಿ ಅಲ್ಲಿ ತನಕ ಅಂತಿರಲಿ.